ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಕೋಲಾರ ಆಡಳಿತ ಮಂಡಳಿ ಚುನಾವಣೆಗೆ ಮತ ಚಲಾಯಿಸಲು ನಿರ್ದೇ ನಿರ್ದೇಶಕ ಚುನಾವಣೆಗೆ ಮತ ಚಲಾಯಿಸಲು ಎ ನಾರಾಯಣಸ್ವಾಮಿ ಬಿನ್ ಅಶ್ವಥಪ್ಪ ರವರನ್ನು ಆಯ್ಕೆ ಮಾಡಿದ್ದೇವೆ. ಅವರನ್ನು ಸೂಚಕರಾಗಿ ಸಲಾಂ ಸಾಬ್ ಮತ್ತು ಛೋಟು ಸಾಬ್ರವರು ಸಹಿ ಮಾಡಿರುತ್ತಾರೆ. ಇಂದಿನ ಸಭೆಗೆ ಏಳು ಜನ ನಿರ್ದೇಶಕರು ಹಾಜರಿದ್ದು,
ಒಟ್ಟು ಎಷ್ಟು ಜನ ಇರೋದು?
ಕೋ ಒಟ್ಟು ಹನ್ನೆರಡು ಜನ ನಿರ್ದೇಶಕರಿದ್ದು ಐದು ಜನ ಗೈರು ಹಾಜರಾಗಿದ್ದಾರೆ. ಏಳು ಜನ ನಿರ್ದೇಶಕರ ಸಹಿ ಮೇರೆಗೆ ಕೋರಂ ಕೋರಂ ನಮ್ಮ ಕಡೆ ಇದ್ದು ನಾರಾಯಣ ಸ್ವಾಮಿ ಅವರಿಗೆ ಮತ ಚಲಾಯಿಸುವ ಅಧಿಕಾರವನ್ನು ನೀಡಿದ್ದೇವೆ.
ನಿಮಗೆ ಕೋರಂ ಯಾವತ್ತು ಎಲೆಕ್ಷನ್?
ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು.
ಇವತ್ತು
ಹೌದು ಸರ್.
ಬೇರೆ ಅವರು ನಿಮಗೆ ಬಂದಿಲ್ಲ, ಬೇರೆ ಮೆಂಬರ್.
ಗೈರು ಹಾಜರಾಗಿದ್ದಾರೆ.
ನೀವು ಎಷ್ಟಿದ್ದೀರಾ ಕೋರಂ ಎಲ್ಲ?
ನಾವು ಏಳು ಜನ ಇದ್ದೀವಿ.
ಟೋಟಲ್ ಹನ್ನೆರಡು ಇರೋದು.
ಟೋಟಲ್ ಹನ್ನೆರಡು ಇದೆ, ಏಳು ಜನ ಹಾಜರಿದ್ದೀವಿ. ಕೋರಂ ನಮ್ಮ ಪರವಾಗಿರೋದ್ರಿಂದ ನಾವು ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿ ತೀರ್ಮಾನ ತಗೊಂಡಿದ್ದೀವಿ. ತಾಲೂಕು ಕುರುಡುಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಕುರುಡುಮಲೆ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಬೆಳಗ್ಗೆ ಒಂಬತ್ತು ಒಂಬತ್ತು ಮೂವತ್ತು ಗಂಟೆಗೆ ಸಂಘದ ಕೊಠಡಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಶ್ರೀ ಕೆ ವಿ ನಟರಾಜ್ರವರ ಘನ ಅಧ್ಯಕ್ಷತೆಯಲ್ಲಿ ತುರ್ತು ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸದರಿ ಸಭೆಗೆ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಸಕಾಲಕ್ಕೆ ಹಾಜರಾಗಲು ಕೋರಿದೆ. ವಿಷಯ: ಇಂದಿನ ಸಭೆಯ ನೋಟಿಸು ಓದಿ ರೆಕಾರ್ಡ್ ಮಾಡುವುದು. ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಕೋಲಾರ ಆಡಳಿತ ಮಂಡಳಿ ಮುಂದಿನ ಐದು ವರ್ಷಗಳ ಅವಧಿಗೆ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮ ಸಂಘದ ಪರವಾಗಿ ಮತ ಚಲಾಯಿಸಲು ಸ್ಪರ್ಧಿಸಲು ಒಬ್ಬ ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದರ ಕಲಂ ಇಪ್ಪತ್ತೊಂದು ಎ ಸ್ವೇಚ್ಛಾ ಪ್ರತಿನಿಧಿಯನ್ನು ನಿಯೋಜಿಸಿ ಅಧಿಕಾರ ಕೊಡುವ ಕುರಿತು ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಕೋಲಾರ ಆಡಳಿತ ಮಂಡಳಿ ಚುನಾವಣೆಗೆ ನಮ್ಮ ಸಂಘದ ಪ್ರತಿನಿಧಿಯನ್ನು ಕಳುಹಿಸಲು ಪತ್ರ ಸಂಖ್ಯೆ ನಲವತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಷೇರು ಸಂಖ್ಯೆ ನೀ ಶೇರ್ ಸಂಖ್ಯೆ ಅಂತ చెప్పాలనా ಹಾಂ ಚರ್ಚಿಸಿ ಈ ಕೆಳಕಂಡಂತೆ ತೀರ್ಮಾನ ಮಾಡಿ ಅನುಮೋದಿಸಲಾಯಿತು. ಮುಂದಿನ ಐದು ವರ್ಷಗಳ ಅವಧಿಗೆ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಕ್ಕೂಟ ಆಡಳಿತ ಮಂಡಳಿಗೆ ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಚುನಾವಣೆಯಲ್ಲಿ ಸಂಘದ ನಮ್ಮ ಸಂಘದ ಪರವಾಗಿ ಮತ ಚಲಾಯಿಸಲು ಸ್ಪರ್ಧೆಯಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರಾದ ಎ ನಾರಾಯಣಸ್ವಾಮಿ ಬಿನ್ ಅಶ್ವತ್ಥ ನಾರಾಯಣಪ್ಪ ಹಾಗೆ ನಿರ್ದೇಶಕರಾದ ಬಕ್ಷು ಸಾಬಿ ಇವರ ಹೆಸರನ್ನು ಸೂಚಿಸಿದ್ದು, ಆಯ ಪುಣ್ಯನ್ నువ్వు చెప్పినట్ల ಸೂಚಿಸಿದ್ದು, ಇನ್ನೊಬ್ಬ ನಿರ್ದೇಶಕರಾದ ಛೋಟು ಸಾಬೀರ್ ಅವರು ಅನುಮೋದಿಸಿದರು. ಸಭೆಯಲ್ಲಿ ಹಾಜರಿದ್ದ ಎಲ್ಲ ನಿರ್ದೇಶಕರು ಒಪ್ಪಿಗೆ ಸೂಚಿಸಿರುತ್ತಾರೆ. ಬರೀ ಹಾಜರಿದ್ದ ನಿರ್ದೇಶಕರು ಮಾತ್ರ. ಇತರೆ ವಿಷಯಗಳು ಸಭೆಯಲ್ಲಿ ಚರ್ಚಿಸಲು ಇಲ್ಲದಿರುವುದರಿಂದ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡಲಾಯಿತು. ఏమన్నా డౌట్స్ ఉంటే అడగండి. ఫైనల్లా
దిగువ.
బామ్మ ఇడేనాగన్నా అన్నా ఆడెవరు నన్ను పొయ్యి ప్యాడ్ ఎత్తుకోనమ్మా దీంట్లో స్టోర్లో ఇంక్ ప్యాడ్
ए वो इसमें सा- वो इसमें ऊपर में नहीं, ऊपर ना बेटा करना आता है बोला था।
అది
ఆ మూడు అక్షరాలు రాహేది నేర్చుకోండి.
నేను చేస్తాను సైడ్.
మేము చేసే కదా బ్యాంకులో కూడా అట్లే చేస్తే నేర్చుకోలేదు.
ಒಂದೇ ಒಂದು ನಿಮಿಷ కూತ್ಕೋ ಬಕ್ಷು.
బ్యాంకులో కూడా నడిచేలా ఇప్పుడు చైనా ముందు నుంచి ఎప్పుడు చేసి అని.
ಹ್ಞೂ ಏಯ್
అయిపోయా. ఎబ్బటే ఆడు కూడా.
నువ్వు ఎబ్బటేనా? నువ్వు చోటోనా? ఎబ్బటేనా? స్టాప్ చేసుకో.
ఈడేనా?
ఏయ్ ఈడే ఉండు.
ಹಾಂ, ಛೋಟೋ అన్నారా?
లేదు, అప్పుడు అది ఇసుక చేశారు కదా. వచ్చింటే ఎవరని ఒప్పుకుంటాను అందరికీ నోటీస్ ఇచ్చినారు. అవును, వాళ్ళు అనిపించింది. ఇంకేం
ఈ ఇంకేమన్నా ఉందా మ్యాటరు?
ఇంకేం.
ఏమిలా.
అదే క్లోజ్ చేద్దామా?